ಕೆಲವರು ಯುವಕರು ತುಮಕೂರು ದೇವರಾಯದುರ್ಗ ಬೆಟ್ಟ ಮೇಲೆ ಇರೋ ಒಬ್ಬ ಅರ್ಚಕರನ್ನು ಹೊಡ್ತಾ ಇರುವುದು ತಕ್ಷಣವೇ ನಾವು ಈ ವಿಷಯ ಸಂಜೆಯನ್ನು ತಗೊಂಡು ಅವ್ರನ್ನು ಕರೆದಿದ್ವಿ ಅರ್ಚಕರನ್ನು ಅರ್ಚಕರು ಕೊಟ್ಟಿರುವ ಕಂಪ್ಲೇಂಟ್ ಮೇಲೆ ಒಂದು ಎಫ್ ಐ ಆರ್ ಮಾಡಲಾಗಿದೆ ಅದಾದ ಮೇಲೆ ಆಪೋಸಿಟ್ ಪಾರ್ಟಿ ಅವರು ಸಹ ಬಂದಿದ್ದರು ಅವರಿಂದನೂ ನಾವು ಒಂದು ಕಂಪ್ಲೇಂಟ್ ತೊಗೊಂಡು ಒಂದು ಎಫ್ ಐ ಆರ್ ಮಾಡಲಾಗಿದೆ ಎರಡು ಎಫ್ ಐ ಆರ್ಸ್ ಇನ್ವೆಸ್ಟಿಗೇಷನ್ ಮಾಡಿ ಸೂಕ್ತ ಚಾರ್ಜ್ ಸೆಕ್ಷನ್ಸ್ನಲ್ಲಿ ನಾವು ಚಾರ್ಜ್ ಶೀಟ್ ಮಾಡಲಾಗುತ್ತೆ ಎರಡನೇ ಎಫ್ಐಆರ್ ಅಲ್ಲಿ ಇರುವ ಕಂಡು ಬಂದಿರೋ ಕಂಪ್ಲೇಂಟ್ ಏನಂದರೆ ಒಬ್ಬ ಮಹಿಳೆಯ ಜೊತೆ ಅಸಭ್ಯವಾಗಿ ಬಿಹೇವ್ ಮಾಡಿದರು ನಮ್ಮ ಜೊತೆ ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆ ಕಂಪ್ಲೇಂಟ್ ಮೇಲೇ ನಾವು ಐ ಆರ್ ಮಾಡಿದ್ದೀವಿ ಅದೇ ಎಫ್ ಐ ಆರ್ ಅಲ್ಲಿ ನಾವು ಏನು ಕಂಡು ಬರುತ್ತೆ ಅದನ್ನು ನಾವು ಚಾರ್ಜ್ ಶೀಟ್ ಮಾಡಲಾಗುತ್ತೆ ಎರಡು ಅವರು ಬಂದಿದ್ದಾರೆ ಅವರಿಗೆ ನಾವು ಏನು ಕ್ರಮ ಮಾಡಬೇಕಿತ್ತು ಎಲ್ಲ ಅಂದ್ರೆ ಇನ್ವೆಸ್ಟಿಗೇಷನ್ ಅದೆಲ್ಲ ಮಾಡಲಾಗಿದೆ ಫಸ್ಟ್ ಅರ್ಚಕರಿಂದನೇ ದೂರ ತೊಗೊಂಡು ಎಫ್ಐಆರ್ ಆಗಿದೆ ಸೊ ಈ ಥರ ನಮ್ಮನ್ನು ಬೇರೆ ಕಡೆಯಿಂದ ಬಂದು ಜನರು ಒಡೆದಿದ್ದಾರೆ ಅಂತ ಕೊಟ್ಟಿದ್ದಾರೆ ಅದೇ ಥರ ಬಾಡಿ ಅಫೆನ್ಸ್ಗೆ ನಾವು ಎಫ್ಐಆರ್ ತಗೊಂಡಿದ್ದೀವಿ ಇದರಲ್ಲಿ ಸೆಕ್ಷನ್ಸ್ ಅಲ್ಲಿ ಇದು ಡೈರೆಕ್ಟ್ ಜೈಲು ಕಳಿಸೋ ಯಾವುದೂ ಇಲ್ಲ ಎಲ್ಲರಿಗೂ ಪೊಲೀಸ್ ಸ್ಟೇಷನ್ ಅರೆಸ್ಟ್ ಮಾಡಿ ಬೇಲ್ ಕೊಡಲಾಗುತ್ತೆ ಸ್ಟೇಷನ್ ಬೇಲ್ ಕೊಡಲಾಗುತ್ತೆ ವಿಡಿಯೋದಲ್ಲಿ ಯಾರು ಶಾಮೀಲಾಗಿದ್ದಾರೆ ಅವರೆಲ್ಲರೂ ನಾವು ಇನ್ವೆಸ್ಟಿಗೇಷನ್ ತಗೊಳ್ತೀವಿ